ಜಗಳೂರು ತಾಲೂಕಿನ DS ಸಂಘಟನೆಯ ಸಂಚಾಲಕರಾದ ವ್ಯಾಸಗುಂಡನಹಳ್ಳಿ ಪಾಂಡ್ರವರ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರು.
ನನ್ನ ಹೆಸರು ಸಿದ್ದಪ್ಪ ಪೂಜೆ, ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರು, ಜಗಳೂರು ತಾಲೂಕು DSS ಸಂಘಟನಾ ಸಂಚಾಲಕರಾದ ಪಾಂಡು ವ್ಯಾಸಗುಂಡನಹಳ್ಳಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ನಮ್ಮ ತಾಲೂಕಿನಲ್ಲಿ ಯುವ ಮುಂಚೂಣಿ ನಾಯಕರಾಗಿ, ಸಂಘಟನೆಯ ಚತುರರಾಗಿ, ತಾಲೂಕಿನಾದ್ಯಂತ ನಾನಾ ಹೋರಾಟಗಳಲ್ಲಿ ಭಾಗಿಯಾಗಿ ನೊಂದವರಿಗೆ ನೆರವು ಕೊಡಿಸ್ತಕ್ಕಂಥ ನಮ್ಮ ವ್ಯಾಸಗುಂಡನಹಳ್ಳಿ ಪಾಂಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.